Kukke Subrahmanya ದೇವಸ್ಥಾನದ ವತಿಯಿಂದ ನಾನು ಈಗಾಗಲೇ ಆಡಳಿತ ವಹಿಸಿಕೊಂಡು ಎರಡು ತಿಂಗಳಾಗಿದೆ ಅಷ್ಟೇ. ಈ ಕಳೆದ ಸಭೆಯಲ್ಲಿ ಸುಬ್ರಹ್ಮಣ್ಯದಲ್ಲಿ ಒಂದು ವ್ಯವಸ್ಥಿತವಾದ ಸುಬ್ರಹ್ಮಣ್ಯ ದೇವಸ್ಥಾನದ ವತಿಯಿಂದ ವ್ಯವಸ್ಥಿತವಾದ ಒಂದು ಗೋಶಾಲೆ ನಿರ್ಮಾಣ ಮಾಡುವ ಬಗ್ಗೆ ಈಗಾಗಲೇ ಕಳೆದ ನಮ್ಮ ಆಡಳಿತ ವ್ಯವಸ್ಥಾಪನಾ ಸಮಿತಿಯ ಸಭೆಯಲ್ಲಿ ತೀರ್ಮಾನವನ್ನು ಕೈಗೊಂಡಿದ್ದೇವೆ. ನಮಗೆ ಬಹುಶಃ ಏನೇ ಐನಕ್ಕೆಯಲ್ಲಿ ಏನು ಹದಿನೈದು ಎಕರೆ ಜಮೀನು ನಮಗೆ ಮಂಜೂರಾತಿ ಆಗಿತ್ತು, ಅದು ಬಹುಶಃ ಅರಣ್ಯ ಇಲಾಖೆಯವರ ಒಂದು ಆಕ್ಷೇಪದಿಂದಾಗಿ ಅದೀಗ ನಿಂತು ಹೋಗಿದೆ. ಅದು ಆಗುವ ಸಂಭವನೀಯತೆ ತುಂಬ ಕಡಿಮೆ ಅಂತ ನನಗೆ ಮಾನ್ಯ ವಲಯ ಅರಣ್ಯಾಧಿಕಾರಿಯವರೇ ಹೇಳಿದ್ದಾರೆ. ಹಾಗಾಗಿ ಹಾಗಾಗಿ ನಾನೀಗ ತಾತ್ಕಾಲಿಕವಾಗಿ ಇದೇ ವಲ್ಲೀಶದ ಮುಂಭಾಗದಲ್ಲಿರುವಂತಹ ನಕ್ಷತ್ರವನ ಅಂತ ಹೇಳುವ ಜಾಗ, ಒಂದೂವರೆ ಎಕರೆ ಜಾಗ ಇದೆ ಅಲ್ಲಿ. ಅಲ್ಲಿ ನಮ್ಮ ದೇವಸ್ಥಾನದಲ್ಲಿ ಈಗಾಗಲೇ ಒಂದು ಐವತ್ತೊಂಬತ್ತು ಅರವತ್ತೈನ ಗೋವುಗಳಿದೆ. ಅದರ ಜೊತೆಗೆ ಈಗ ಸುಬ್ರಹ್ಮಣ್ಯ ಪೇಟೆ ವ್ಯಾಪ್ತಿಯಲ್ಲಿ, ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬೀದಿಯಲ್ಲಿ ತಿರುಗಾಡ್ತಿರುವಂಥ ಎಲ್ಲ ಗೋವುಗಳಿಗೆ, ಹೋರಿಗಳಿಗೆ ಪುನರ್ವಸತಿ ಕಲ್ಪಿಸಿ ವ್ಯವಸ್ಥಿತವಾಗಿ ಮುಂದಿನ ಮೂರು ತಿಂಗಳ ಒಳಗಾಗಿ, ಅಂದರೆ ನಾನು ಏನು ಯೋಜನೆ ಹಾಕ್ಕೊಂಡಿದ್ದೇನೆ ಅಂತ ಹೇಳಿದರೆ, ಲಕ್ಷದೀಪಕ್ಕೆ ಮುಂಚಿನ ಹುಣ್ಣಿಮೆ, ಅಂದರೆ ಅನಾದಿ ಕಾಲದಿಂದಲೇ ಕುಳ್ಕುಂದದಲ್ಲಿ ಜಾನುವಾರು ಜಾತ್ರೆ ನಡೀತಾ ಇತ್ತು. ಸೊ ಆ ಒಂದು ಜಾನುವಾರು ಜಾತ್ರೆ ಪ್ರಾರಂಭವಾಗುವ ದಿನದಂದೇ ನಾನು ಸುಬ್ರಹ್ಮಣ್ಯ ದೇವಸ್ಥಾನದ ವತಿಯಿಂದ ಗೋಶಾಲೆಯನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ತಗೊಂಡು ಆ ಬಗ್ಗೆ ಕಾರ್ಯಪ್ರವೃತ್ತನಾಗಿದ್ದೇನೆ. ಇದರ ಬೀದಿ ಹೋರಿಗಳಿಗೆ ಕೂಡ ಒಂದು ಪುನರ್ವಸತಿ, ಸಾರ್ವಜನಿಕರಿಗೆ ಸಹ ಒಂದು ಅನುಕೂಲ ಆಗ್ತದೆ. ಮತ್ತು ನಮ್ಮ ಕುಳ್ಕುಂದ ಜಾನುವಾರು ಜಾತ್ರೆ ಏನು ವಿವಿಧ ಕಾರಣಗಳಿಂದ ನಿಂತು ಹೋಗಿದ ಆ ಜಾತ್ರೆಯ ಒಂದು ಸವಿ ನೆನಪು ಕೂಡ ನಮಗೆ ಇರ್ತದೆ ಅಂತ ಹೇಳುವಂಥ ವಿಚಾರದಲ್ಲಿ ಒಂದು ಯೋಜನೆಯನ್ನು ಕೈಗೊಂಡಿದ್ದೇನೆ. ಎಲ್ಲರೂ ಕೂಡ ಸಹಕಾರ ಬೇಕು. ಯಾವ ರೀತಿ ಸಹಕಾರ ಅಂತ ಹೇಳಿದರೆ, ಈಗ ನಮಗೆ ಇರುವಂಥದ್ದು ಅಲ್ಲಿ ಬರೀ ಒಂದೂವರೆ ಎಕರೆ ಜಾಗ, ಹೆಚ್ಚಂದರೆ ಒಂದು ನೂರು ಹಸುಗಳನ್ನು ಅಲ್ಲಿ ಅದರೊಳಗೆ ಸಾಕ್ಬೋದು. ಅಂದರೆ ಶೆಡ್ ಮಾಡಿ ಮತ್ತು ನಾವು ಓಪನ್ ಜಾಗದಲ್ಲಿ ಮೇಲಿಕ್ಕೆಲ್ಲ ಬಿಡ್ತೇವೆ, ಅಲ್ಲಿ ಹಾಗೆ ವ್ಯವಸ್ಥೆ ಇದೆ ಎಲ್ಲ. ಬಹುಶಃ ಬೇರೆ ಬೇರೆ ಊರುಗಳಿಂದೆಲ್ಲ ತಂದು ಕೊಟ್ಟರೆ ತಗೊಳ್ಳಿಕ್ಕೆ ಸದ್ಯಕ್ಕೆ ನಮ್ಮ ಹತ್ರ ವ್ಯವಸ್ಥೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮುಂದಿನ ದಿನಗಳಲ್ಲಿ ಅರಣ್ಯ ಇಲಾಖೆಯವರು ಏನಾದರೂ ಹದಿನೈದು ಎಕರೆ ಜಾಗವನ್ನು ನಮಗೆ ಏನಾದರೂ ಮಂಜೂರು ಮಾಡಿದರೆ ಅಥವಾ ಅದಕ್ಕೆ ನಿರಾಕ್ಷೇಪಣಾ ಪತ್ರ ಕೊಟ್ಟರೆ ಅಲ್ಲಿ ದೊಡ್ಡ ಮಟ್ಟದ ಗೋಶಾಲೆಯನ್ನು ಮಾಡ್ಬೋದು. ನಮ್ಮಲ್ಲಿ ಸಂಪನ್ಮೂಲಕ್ಕೆ ಗೋಶಾಲೆ ಕಟ್ಟಿಸಲಿಕ್ಕೆ ಸಂಪನ್ಮೂಲಕ್ಕೆ ನಮ್ಮಲ್ಲಿ ಕೊರತೆ ಇಲ್ಲ, ತಕ್ಷಣ ಮಾಡಿಕೊಳ್ಬೋದು. ಮೊದಲನೇದಾಗಿ ನಮಗೆ ಕಂದಾಯ ಇಲಾಖೆಯಿಂದ ಜಮೀನು ಮಂಜೂರಾತಿ ಆಗಬೇಕಾಗಿದೆ. ಅಲ್ಲಿ ತನಕ ತಾತ್ಕಾಲಿಕ ವ್ಯವಸ್ಥೆ ಸದ್ಯದ ಮಟ್ಟಿಗೆ ಸುಬ್ರಹ್ಮಣ್ಯ ದೇವಸ್ಥಾನದ ವತಿಯಿಂದ ಮಾಡಲಿಕ್ಕೆ ನಾನು ಕಾರ್ಯಪ್ರವೃತ್ತನಾಗಿದ್ದೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.